ಅದು ಕಾಳಿಕಾಪುರ ಅನ್ನುವ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಅನ್ನುವ ಬಡ ಹುಡುಗಿ ಇದ್ದಿದ್ದಳು. ಆ ಹುಡುಗಿಯವರ ಅತ್ತೆ ಹೆಸರು ಶಾರದಾ. ಅನಾಮಿಕಳಿಗೆ ತಾಯಿ ಇಲ್ಲ. ಶಾರದಾ ಅವರ ಸೋದರತ್ತೆ. ಎದುರೆದುರಿನ ಮನೆಯಲ್ಲಿ ಇದ್ದುದರಿಂದ Anamika ಶಾರದಳ ಜೊತೆ ನಿಜಕ್ಕೂ ಮಾತಾಡ್ತಾ ಇರ್ಲಿಲ್ಲ. ಅದಕ್ಕೆ ಕಾರಣ ಶಾರದಳಿಗೆ ಬಹಳ ದುಡ್ಡಿದೆ ಅನ್ನುವ ಪೊಗರು ಎಂದು Anamika ಭಾವಿಸ್ತಾ ಇರ್ತಾಳೆ. ಹಾಗಿರುವಾಗ ಒಂದು ದಿನ Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಎನ್ನುವ ಹುಡುಗಿ ಅಲ್ಲಿಗೆ ಬರ್ತಾಳೆ. Anamika, ರಂಗೋಲಿ ತುಂಬಾ ಚೆನ್ನಾಗಿ ಹಾಕ್ತಾ ಇದೀಯಾ, ನಮ್ ಮನೆ ಮುಂದೆ ಕೂಡ ರಂಗೋಲಿ ಹಾಕು. ನೀನ್ ಹಾಕಿದ ರಂಗೋಲಿ ಅಂದ್ರೆ ನಂಗೆ ತುಂಬಾ ಇಷ್ಟ, ಅದನ್ನ ನೋಡಿ ನಾನು ಕಲ್ತ್ಕೋಬೇಕು ಅಂದ್ಕೋತಾ ಇದ್ದೀನಿ. ತಪ್ಪದೇ ಕಲಿಸ್ತೀನಿ ಲಕ್ಷ್ಮಿ, ಈ ರಂಗೋಲಿ ಆದ್ಮೇಲೆ ನಿಮ್ ಮನೆ ಮುಂದೆ ಬಂದು ಇಡ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನಂತರ ಅಲ್ಲಿ ರಂಗೋಲಿ ಹಾಕಿದ್ದು ಪೂರ್ತಿ ಆದ ಮೇಲೆ ಲಕ್ಷ್ಮಿ ಮನೆ ಮುಂದೆ ಹೋಗಿ ರಂಗೋಲಿ ಹಾಕ್ತಾರೆ. ಅಂದ ಹಾಗೆ Anamika, ನಿಮ್ಮ ಅತ್ತೆಯವರು ಊರಿಗೆ ಹೋಗಿದ್ದಾರಲ್ಲ, ಅವ್ರ ಮನೆ ಮುಂದೆ ಸ್ವಲ್ಪ ಶುಭ್ರ ಮಾಡಿ ರಂಗೋಲಿ ಹಾಕ್ಬೋದಲ್ಲ? ದಯವಿಟ್ಟು ನಿಜಕ್ಕೂ ಅವ್ರ ವಿಷಯದ ಬಗ್ಗೆ ನಂಗೆ ಹೇಳ್ಬೇಡ. ಯಾಕೆ Anamika? ಆಕೆ ಅಂದ್ರೆ ಬೆಂಕಿ ಮೇಲೆ ಸಾಂಬ್ರಾಣಿ ಹಾಕಿ ಉರ್ದುರ್ದು ಬೀಳ್ಯಾ, ಆಕೆ ಏನು ಅನ್ಯಾಯ ಮಾಡಿದಾಳೆ ಅಂತ? ಲಕ್ಷ್ಮಿ, ಆ ದಿನ ಹಾಸ್ಪಿಟಲ್ ಅಲ್ಲಿ ನಮ್ಮಪ್ಪ ಸಾವು ಬದುಕಿನ ಮಧ್ಯದಲ್ಲಿದ್ದಾಗ ದುಡ್ಡು ಬಹಳ ಅಗತ್ಯವಾಗಿದ್ದಿತ್ತು. ಆಗ ನಮಗೆ ಸಹಾಯ ಮಾಡ್ತಾ ಇದ್ರೆ ನಮ್ಮಪ್ಪ ಬದುಕ್ತಾನೆ ಇರ್ಲಿಲ್ಲ. ಈಗಲಾದ್ರೂ ಒಳ್ಳೆಯವರಾಗೇ ಇದ್ದಾರೆ. ಒಂದು ಸಲವಾದ್ರೂ ಅಣ್ಣನ ನೋಡ್ಬೇಕು ಅಂತ ಆಕೆಗಿದ್ಯಾ? ಬಹಳ ದುಡ್ಡಿರುವ ಕುಟುಂಬಕ್ಕೆ ಸೊಸೆಯಾಗಿ ಹೋದ ಮಾತ್ರಕ್ಕೆ ತವ್ರ ಮನೆನ ಮರ್ತೋತಾರ? Anamika, ನೀನು ನಿಮ್ಮ ಅತ್ತೆನ ಸುಮ್ನೆ ಅಪಾರ್ಥ ಮಾಡ್ಕೋತಾ ಇದೀಯಾ. ನಿಮ್ಮ ತಂದೆಯವರಿಗೆ ಇಷ್ಟವಿಲ್ಲದ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಅಲ್ವಾ ನಿಮ್ಗೆ ಗಲಾಟೆ? ಆಕೆ ಎಂತಹ ಪರಿಸ್ಥಿತಿಯಲ್ಲಿದ್ದಾಳೆ ಅಂತ ನಿಮ್ಗೆ ಗೊತ್ತಿಲ್ವಲ್ಲ? ಲಕ್ಷ್ಮಿ Anamika ಅವರ ಅತ್ತೆ ಶಾರದಳ ಬಗ್ಗೆ ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಅವಳು ಸರಾಸರಿ ಮನೆಯೊಳಗೆ ಹೋಗುತ್ತಾಳೆ. ಅವಳು ಬಹಳ ದುಃಖ ಪಡ್ತಾ ಇರುವಾಗ ಮಂಚದ ಮೇಲಿರುವ ತಂದೆ ಅದೆಲ್ಲ ಗಮನಿಸುತ್ತಾನೆ. ಆಕೆ ಕಣ್ಣೀರು ಹಾಕ್ತಾ ಇದ್ದಾಳೆ ಎಂದು ಗಮನಿಸಿ ಅವನು ಕೂಡ ಕಣ್ಣೀರು ಹಾಕುತ್ತಾನೆ. ಆಗ Anamika, ನೀವೇನಕ್ಕೆ ಅಪ್ಪ ದುಃಖ ಪಡ್ತಾ ಇದ್ಯಾ? ಇಂತಹ ತಂಗಿ ನಿನಗಿದ್ದಾಳೆ ಅನ್ನೋದನ್ನು ಕೂಡ ಮರ್ತೋಗು ಅಪ್ಪ. ಆಗ ಅನಾಮಿಕಳ ತಂದೆ ಬ್ರಹ್ಮಣ್ಣ ತನ್ನ ಮನಸ್ಸಿನಲ್ಲಿ, ಅಯ್ಯೋ ನಿಮ್ಮ ಅತ್ತೆ ಬಹಳ ಒಳ್ಳೆಯವಳಮ್ಮ, ಈ ವಿಷಯ ನಿನಗೆ ಹೇಗೆ ಹೇಳ್ಬೇಕು? ನಾನು ಹೇಳೋದಕ್ಕೆ ನನ್ನ ಮಾತು ಬಿದ್ದು ಹೋಗಿದೆ. ನನ್ನ ತಂಗಿ ಆ ಮನೆಯಲ್ಲಿ ಸುಖ ಪಡ್ತಾ ಇಲ್ಲ. ಆ ದುಷ್ಟ ಒಳ್ಳೆಯವನಲ್ಲ, ನಮ್ಮ ಕುಟುಂಬಗಳನ್ನು ಒಡೆದಿದ್ದಾನೆ. ಈ ವಿಷಯ ನಿನಗೆ ಯಾವಾಗ ತಿಳಿಯುತ್ತೋ ಏನೋ. ಭಗವಂತ, ನನ್ನ ಮಗಳಿಗೆ ತನ್ನ ಸೋದರತ್ತೆ ಮೇಲಿರುವ ಕೋಪನ ತೊಲಗಿಸು ತಂದೆ ಎಂದು ಬಹಳ ದುಃಖ ಪಡ್ತಾ ಇರ್ತಾನೆ. Anamika ಮನೆ ಕೆಲಸವೆಲ್ಲವನ್ನು ಮುಗಿಸಿಕೊಂಡು ತನ್ನ ತಂದೆ ಹತ್ರ ಹೀಗಂತಾಳೆ, ಅಪ್ಪ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಮಧ್ಯಾಹ್ನಕ್ಕೆ ತಿರುಗಿ ಬರ್ತೀನಿ, ನೀನು ಜಾಗ್ರತೆ ಎಂದು ಹೇಳಿ ಅಲ್ಲಿಂದ ಕೆಲಸಕ್ಕೆ ಹೋಗುತ್ತಾಳೆ. ಒಂದು ದುಡ್ಡಿರುವ ಕುಟುಂಬದಲ್ಲಿ ಕೆಲಸವೆಲ್ಲವನ್ನು ಮಾಡಿ ದಿನಕೂಲಿಯನ್ನು ತರುತ್ತಾಳೆ Anamika. ಅಲ್ಲಿ ಅವರು ಅನಾಮಿಕಳಿಗೆ ತಿನ್ನೋದಕ್ಕೆ ಏನೋ ಒಂದು ಕೊಡ್ತಾ ಇರ್ತಾರೆ. Anamika ಅದನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಮನೆಗೆ ಹೋಗಿ ತಂದೆಗೆ ಕೊಟ್ಟು ತಾನು ಕೂಡ ತಿನ್ನುತ್ತಾಳೆ. ಹಾಗೆ ಅವರ ಮನೆ ಕಳೀತಾ ಇರುತ್ತೆ. ಇನ್ನು ಇದೆಲ್ಲ ಹೀಗಿರುವಾಗ ಅನಾಮಿಕಳ ಅತ್ತೆ ಶಾರದಾ, ಆಕೆ ಗಂಡ ಪ್ರಸಾದ್ ಇಬ್ಬರೂ ಕೂಡ ಊರಿನಿಂದ ತಿರುಗಿ ಬರುತ್ತಾರೆ. ಶಾರದಳನ್ನು ಮಾತಾಡಿಸೋಣ ಅಂತ ಲಕ್ಷ್ಮಿ ಅವರ ಮನೆಗೆ ಹೋಗ್ತಾಳೆ. ಲಕ್ಷ್ಮಿ ಬರುವನ್ನು ನೋಡಿದ ಶಾರದಾ, ಏನೇ ಲಕ್ಷ್ಮಿ, ನನಗೆ ಕೆಲ್ಸದಲ್ಲಿ ಸಹಾಯ ಮಾಡಕ್ ಬಂದಿದ್ಯಾ, ನನ್ನ ಮಾತಾಡ್ಸೋಣ ಅಂತ ಬಂದ್ಯಾ? ಎರಡಕ್ಕೂ ಚಿಕ್ಕಿ, ಒಬ್ಬಳೇ ನೀನು ಎಲ್ಲ ಕೆಲ್ಸ ಮಾಡ್ಕೊಳಕ್ಕಾಗಲ್ವಲ್ಲ, ನಿನ್ನ ಮಾತಾಡ್ಸಿ ಸಹಾಯ ಮಾಡೋಣ ಅಂತ ಬಂದೆ. ಬಹಳ ಒಳ್ಳೇದು, ನಿನಗೆ ಒಳ್ಳೆ ಗಂಡ ಬರ್ಬೇಕು ಅಂತ ಕೋರ್ಕೋತಾ ಇದ್ದೀನಿ. ಅಂದ್ಹಾಗೆ Anamika ಏನ್ ಮಾಡ್ತಿದ್ದಾಳೆ? ಕೆಲ್ಸ ಏನಾದ್ರು ಸಿಕ್ತಾ? ಕೆಲ್ಸ ಸಿಕ್ಕಿದೆ ಚಿಕ್ಕಿ, ಅದು ಸಾವ್ಕಾರ್ ಸೀನಯ್ಯನ ಮನೆ ಇದೆಯಲ್ಲ, ಅವ್ರ ಮನೆಯಲ್ಲಿ ಕೆಲ್ಸ ಸಿಕ್ಕಿದೆ. ಅವನ ಹೆಂಡತಿ ಶ್ರೀದೇವಿ ಬಹಳ ಒಳ್ಳೆಯವಳು. ಆ ಸೀನಯ್ಯನೇ ಯಾವಾಗ ನೋಡಿದ್ರು ಕೂಗ್ತಾ ಇರ್ತಾನೆ, ಚಿಕ್ಕದಕ್ಕೋ ದೊಡ್ಡದಕ್ಕೋ ಆಗಿದ್ದಕ್ಕೋ ಆಗದೆ ಇದ್ದಿದ್ದಕ್ಕೋ ಬಹಳ ಮಾತು ಮಾತಾಡ್ತಾನೆ. ಆದ್ರೂ ಕೂಡ Anamika ಅವನ ಮನೇಲೇ ಕೆಲ್ಸ ಮಾಡ್ತಾಳೆ. ನನ್ನ ಮಗುಗೆ ಎಷ್ಟು ಕಷ್ಟ ಬಂದಿತ್ತೋ, ಅನಾಮಿಕಳನ್ನು ನೋಡಿ ಬಹಳ ದಿನವಾಗಿ ಹೋಗಿದೆ. ಸುಮ್ಮನೆ ನೀನು ಹೊರಗೆ ಕರೆದು ಒಂದ್ಸಲ ಮಾತಾಡಿಸ್ಬಾರ್ದಾ? ಅನಾಮಿಕಳ ಮೇಲೆ ಬಹಳ ಪ್ರೇಮ ಇದೆ ಅಲ್ಲ ಅತ್ತೆ, ಮತ್ತೇನಕ್ಕೆ ಅವಳ ಹತ್ರ ಹೋಗಿ ಮಾತಾಡಲ್ಲ? ಅವಳು ನನ್ ಮುಖ ನೋಡಿದ್ರೆ ಪಕ್ಕಕ್ಕೆ ಹೋಗ್ತಾಳೆ, ಮಾತಾಡುವ ಅವಕಾಶ ನಂಗೆ ಎಲ್ಲಿ ಕೊಡ್ತಾಳೆ? ಅದು ಈ ಜನ್ಮದಲ್ಲಿ ನಡೆಯಲ್ಲ ಬಿಡು ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ. ಆ ಮಾತಿಗೆ ಲಕ್ಷ್ಮಿ ತನ್ನ ಸಮಾಧಾನ ಮಾಡುತ್ತಾಳೆ. ಅದು ಸರಿ ಲಕ್ಷ್ಮಿ, ನಾನು ನಿನಗೆ Anamika ಸೇರಿ ಕೆಲವು ಅಡಿಗೆ ತಿಂಡಿ ಕೊಡ್ತೀನಿ, ನೀನು ಸ್ವಲ್ಪ ತಗೊಂಡು ಅನಾಮಿಕಂಗೆ ಸ್ವಲ್ಪ ಕೊಡು, ನಾನ್ ಕೊಟ್ಟ ಹಾಗೆ ಮಾತ್ರ ಹೇಳ್ಬೇಡ, ನನ್ ಗೊತ್ತು ಚಿಕ್ಕಿ ಎಂದು ಹೇಳಿ ಶಾರದ ಕೊಟ್ಟ ಅಡಿಗೆ ತಿಂಡಿಯನ್ನು ತೆಗೆದುಕೊಂಡು ಅಲ್ಲಿಂದ ತನ್ನ ಮನೆಗೆ ಹೋಗುತ್ತಾಳೆ. ಅವಳ ಮನೆಗೆ ಸ್ವಲ್ಪ ತಿಂಡಿಯನ್ನು ತೆಗೆದುಕೊಂಡು ಮಿಕ್ಕದ್ದನ್ನು ಅನಾಮಿಕಳಿಗೆ ಕೊಡ್ಬೇಕು ಅಂತ ಅಂದ್ಕೋತಾಳೆ. Anamika ತನ್ನ ಕೆಲಸವೆಲ್ಲವನ್ನು ಮುಗಿಸಿಕೊಂಡು ಮನೆಗೆ ತಿರುಗಿ ಬಂದ ಮೇಲೆ ಲಕ್ಷ್ಮಿ ಅವಳ ಹತ್ರಕ್ಕೆ ಹೋಗಿ ಅದನ್ನು ಕೊಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ತಿರುಗಿ ಮನೆಗೆ ಬರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತದೆ. ಒಂದು ದಿನ ಶಾರದಾ ಲಕ್ಷ್ಮಿ ಹತ್ರಕ್ಕೆ ಬಂದು, ಲಕ್ಷ್ಮಿ, ಅನಾಮಿಕಳನ್ನು ನೋಡಿ ಬಹಳ ದಿನವಾಗಿ ಹೋಗಿದೆ, ನಿಜಕ್ಕೂ ಕಾಣಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಇದು ಬಹಳ ಚಿಕ್ಕ ವಿಷಯ ಚಿಕ್ಕಮ್ಮ, ನಿಮ್ಗೆ Anamika ಎಲ್ಲಿ ಕೆಲಸ ಮಾಡ್ತಾಳೆ ಗೊತ್ತಲ್ಲ, ಮೇಲಾಗಿ ಶ್ರೀದೇವಿ ಅನ್ನೋ ಹೆಂಗಸು ನಿಮ್ಗೆ ಚೆನ್ನಾಗಿ ಗೊತ್ತು. ಅವಳನ್ನ ಮಾತಾಡಿಸೋ ನೆಪದಲ್ಲಿ ಹೋಗಿ ಅಲ್ಲಿ ನಿಮ್ಗೆ Anamika ಸಿಗ್ತಾಳಲ್ವಾ? ಒಳ್ಳೆ ಚೆನ್ನಾಗಿರೋ ಉಪದೇಶ ಹೇಳ್ದೆಮ್ಮ, ಈಗ್ಲೇ ಕೆಲಸ ಮಾಡ್ತೀನಿ, ನೀನು ಕೂಡ ನನ್ ಜೊತೆ ಬರ್ತೀಯಾ? ನಾನು ಬಂದ್ರೆ ಅನಾಮಿಕಂಗೆ ಅನುಮಾನ ಬರುತ್ತೆ, ನೀವು ಹೋಗಿ ಚಿಕ್ಕಿ. ಆ ಮಾತಿಗೆ ಶಾರದಾ, ಅದು ಕೂಡ ನಿಜವೇನೆ, ನಾನೇ ಹೋಗ್ತೀನಿ ಅನ್ನೋ ಹಾಗೆ ಮಾತಾಡಿ ಅಲ್ಲಿಂದ Anamika ಕೆಲಸ ಮಾಡ್ತಾ ಇರುವ ಮನೆಗೆ ಹೋಗುತ್ತಾಳೆ. ಅಲ್ಲಿಗೆ ಹೋಗುವ ಸಮಯಕ್ಕೆ ಸೀನಯ್ಯ ಅನಾಮಿಕಳನ್ನು ಬೈತಾ ಇರ್ತಾನೆ. ಬಂಗಾರದಂತ ಗೊಂಬೆನ ಹಾಳ್ ಮಾಡ್ದೆ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನಿನ್ನೆ ನೋಡಿದ್ರೆ ಮನೆ ಸರಿಯಾಗಿ ಒರ್ಸಿಲ್ಲ, ಗಿಡಗಳಿಗೆ ನೀರ್ ಹಾಕಿಲ್ಲ, ನಿಜಕ್ಕೂ ಏನಕ್ ಬರ್ತಾ ಇದೆಯೋ ನೀನು ಕೆಲಸ ಮಾಡಕ್ಕೆ ನಂಗೆ ಅರ್ಥವಾಗ್ತಿಲ್ಲ. ಗೊಂಬೆ ಹೊಡೆದಿದ್ದು ನಾನಲ್ಲ, ಮನೆ ಶುಭ್ರ ಮಾಡಿದ ಮೇಲೆ ಮಕ್ಕಳು ಆಡ್ಕೊಂಡಿದ್ದಾರೆ ಏನೋ ನಂಗ್ ಗೊತ್ತಿಲ್ಲ, ಹಾಗೆ ಗಿಡಗಳಿಗೆ ನೀರು ಹಾಕಿಲ್ಲ ಅಂತ ಅಮ್ಮನವ್ರಿಗೆ ನಾನ್ ಹೇಳಿದ್ದೆ. ನಾನ್ ಹಾಕ್ತೀನಿ ಅಮ್ಮನವ್ರು ಅಂದ್ರೆ ತೋಟದ ಮಾಲಿ ಬರ್ತಾನೆ ಅಂತ ಹೇಳಿದ್ರು. ಆ ಮಾತುಗಳೆಲ್ಲ ಕೇಳಿದರು ಕೂಡ ಸೀನಯ್ಯ ಅವಳನ್ನ ಬೈತಾನೆ ಇರ್ತಾನೆ. ಆ ಮಾತುಗಳನ್ನೆಲ್ಲ ಕೇಳಿ ಶಾರದಾ ಬಹಳ ದುಃಖ ಪಡುತ್ತಾಳೆ. ಇನ್ನು ಶಾರದಳನ್ನು ನೋಡಿ ಅವನು ಬೈಯೋದನ್ನ ನಿಲ್ಲಿಸುತ್ತಾನೆ. Anamika ಒಳಗಡೆಗೆ ಹೊರಟು ಹೋಗ್ತಾಳೆ. ಅವನು ಶಾರದಳನ್ನು ಒಳಗಡೆಗೆ ಕರೀತಾನೆ. ಶ್ರೀದೇವಿ ಜೊತೆ ಮಾತಾಡ್ತಾ ಇರ್ತಾಳೆ ಶಾರದಾ.
ಬಹಳ ದಿನವಾಯ್ತು ನಿನ್ನನ್ನು ನೋಡಿ, ಮಾತಾಡೋಣ ಅಂತ ಬಂದೆ. ಹೇಗಿದ್ದೀಯಾ? ಚೆನ್ನಾಗಿದ್ಯಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಹೊರತು ಊರ್ನಲ್ಲಿರ್ತಾ ಇದ್ರು ನಿಜವಾಗಿ ನೀನು ಮನೆಗೆ ಬರ್ತಾನೆ ಇರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಬಹಳ ಆಶ್ಚರ್ಯದಿಂದ ಭಲೇ ಸಂತೋಷವಾಗಿದೆ ನಿನ್ನ ನೋಡಿ. ಈ ದಿನ ಊಟ ಮಾಡೇ ಹೋಗ್ಬೇಕು. ನಮ್ಮ ಮನೇಲಿರುವ ಹುಡುಗಿ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಆಕೆ ಮಾಡುವ samosa ಬಿರಿಯಾನಿ ಇರುತ್ತೆ, ಬಹಳ ಅದ್ಭುತವಾಗಿರುತ್ತೆ ಅಂದ್ಕೋ. ತಪ್ಪದೇ ಮಾಡಿ ಹೋಗ್ತೀನಿ ಎಂದು ಅನ್ನುತ್ತಾಳೆ ಶಾರದಾ. ಅವಳ ಮನಸ್ಸಿನಲ್ಲಿ ಎಷ್ಟೋ ಸಂತೋಷದಿಂದಿರುತ್ತೆ, ಏಕೆಂದರೆ ಅವಳು ತಾನು ಮೊಟ್ಟ ಮೊದಲ ಸಾರಿಗೆ ತನ್ನ ಸೊಸೆ ಕೈಯಲ್ಲಿ ಅಡುಗೆ ತಿನ್ನುತ್ತಾ ಇದ್ದದ್ದಕ್ಕೆ. ಇನ್ನು ಶ್ರೀದೇವಿ ಅನಾಮಿಕಳಿಗೆ samosa ಬಿರಿಯಾನಿ ತಯಾರು ಮಾಡು ಅಂತ ಹೇಳುತ್ತಾಳೆ. ಇನ್ನು ಆಕೆ ಕಂಪಲ್ಸರಿಯಾಗಿ ಅದನ್ನ ತಯಾರು ಮಾಡ್ತಾಳೆ. ಮಧ್ಯಾಹ್ನದ ಊಟದ ಸಮಯದಲ್ಲಿ ಬಡಿಸುತ್ತಾಳೆ. ಎಲ್ಲರೂ ತಿನ್ನುತ್ತಾರೆ. ಬಹಳ ಅದ್ಭುತವಾಗಿದೆ ಎಂದು ಅನಾಮಿಕಳನ್ನು ಹೊಗಳುತ್ತಾ ಇರ್ತಾರೆ. ಇಂತಹ samosa ಬಿರಿಯಾನಿ ನಾನು ಯಾವತ್ತೂ ತಿಂದಿಲ್ಲ, ಬಹಳ ಅದ್ಭುತವಾಗಿ ಮಾಡಿದ್ದಾಳೆ ಈ ಹುಡುಗಿ. ಶಾರದಾ ಆ ಬಿರಿಯಾನಿ ತಿಂದು ಅನಾಮಿಕಳನ್ನು ಹೊಗಳೋದೇ ಅಲ್ಲದೆ ಬಹಳ ಹೊತ್ತಿನವರೆಗೂ ಅಲ್ಲೇ ಇರ್ತಾಳೆ. ನಂತರ ಅಲ್ಲಿಂದ ತಿರುಗಿ ಮನೆಗೆ ಹೋಗುತ್ತಾಳೆ. Anamika ಕೂಡ ತಿರುಗಿ ಮನೆಗೆ ಹೋಗುತ್ತಾಳೆ. ಶಾರದಾ ಬಹಳ ಸಂತೋಷದಿಂದ ಮನೆಯಲ್ಲಿರ್ತಾಳೆ. ಆಗ ಲಕ್ಷ್ಮಿಗೆ ಬಹಳ ಕೃತಜ್ಞತೆ ಹೇಳ್ಕೊಂಡು ನಡೆದ ವಿಷಯವೆಲ್ಲವನ್ನು ಹೇಳುತ್ತಾಳೆ. ಹೇಗಿದ್ರೆ ಏನೋ, ಸೊಸೆ ಕೈಯಿಂದ ಅಡಿಗೆ ಕೂಡ ತಿಂದೆ. Anamika ಮಾಡಿದ samosa ಬಿರಿಯಾನಿ ಹೋಟೆಲ್ ಅಲ್ಲಿ ಮಾರಿದ್ರೆ ಎಷ್ಟು ಚೆನ್ನಾಗಿ ಮಾರಾಟವಾಗುತ್ತೋ ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ಆದ್ರೆ ಆ ಸೀನಯ್ಯ ಆಗಿದ್ದಕ್ಕೆ ಇಲ್ದಿದ್ದಕ್ಕೆ ಅನಾಮಿಕಳನ್ನ ಬೈತಾ ಇರ್ತಾನೆ. ಆ ವಿಷಯ ನಂಗೆ ಹಿಡ್ಸಿಲ್ಲ. ನಂಗೆ Anamika ಮಾಡಿದ ಬಿರಿಯಾನಿ ತಿಂದ ಮೇಲೆ ಅವಳೇ ಸ್ವಂತವಾಗಿ ಹೋಟೆಲ್ ಯಾಕೆ ಇಟ್ಕೋಬಾರ್ದು ಅಂತ ಅನ್ಸಿದೆ. ಇಟ್ಕೋಬಹುದು ಹೊರತು ಅದಕ್ಕೆ ಬಹಳ ದುಡ್ಡು ಬೇಕಲ್ಲ ಚಿಕ್ಕಮ್ಮ. ದುಡ್ಡು ಬೇಕು ಅಂತ ನನಗ್ ಗೊತ್ತು. ಆ ದುಡ್ಡು ನಾನು ನಿಂಗೆ ಕೊಡ್ತೀನಿ, ಆ ದುಡ್ಡು ಅನಾಮಿಕಳಿಗೆ ನೀನು ಹೇಗೆ ಕೊಡ್ತೀಯ ಅನ್ನೋದೇ ಆಲೋಚನೆ ಮಾಡ್ತಾ ಇದ್ದೀನಿ. ಆಗ ಆಕೆ ಅವಳಿಗೆ ಒಂದು ಮಾತು ಹೇಳ್ತಾಳೆ. ಆಗ ಶಾರದಾ ಸರಿ ಅನ್ನುತ್ತಾಳೆ. ಲಕ್ಷ್ಮಿ ಹೇಳಿದ ಹಾಗೆ ಅನಾಮಿಕಳ ಮನೆಗೆ ಹೋಗಿ ತನಗೆ samosa ಬಿರಿಯಾನಿ ಬೇಕು, ಮನೆಗೆ ನೆಂಟ್ರು ಬರ್ತಾ ಇದ್ದಾಳೆ ಅಂತ ಸುಳ್ಳು ಹೇಳ್ತಾಳೆ. ನಾನು samosa ಬಿರಿಯಾನಿ ಮಾಡ್ತೀನಿ ಅಂತ ನಿಂಗೆ ಯಾರು ಹೇಳಿದ್ರು? ಮರ್ತೋದ್ಯಾ? ನೀನೇ ಬಹಳ ಸಲ ಹೇಳಿದ್ದಿ. ಇದೆಲ್ಲ ಅಲ್ಲ, ನೀನು ಮಾಡ್ತೀಯಾ ಇಲ್ವಾ? ಮಾಡ್ತೀನಿ, ಅದಕ್ಕೆ ಬೇಕಾದ ಸಾಮಾನಿನ ಲಿಸ್ಟ್ ಕೊಡ್ತೀನಿ, ಹೋಗಿ ತಗೊಂಬಾ. ಅದಕ್ಕೆ ಲಕ್ಷ್ಮಿ ಸರಿ ಎಂದು ಹೇಳಿ ಲಿಸ್ಟ್ ಬರೆದುಕೊಂಡು ಕಿರಾಣ ಶಾಪ್ಗೆ ಹೋಗಿ ಅದೆಲ್ಲ ತಗೊಂಬರ್ತಾಳೆ. ಇನ್ನು Anamika ತಕ್ಷಣ ಚಕಚಕ ಕೆಲಸ ಶುರು ಮಾಡ್ತಾಳೆ. ಆ ನಂತರ samosa ಬಿರಿಯಾನಿ ಲಕ್ಷ್ಮಿ ಮನೆಗೆ ತಗೊಂಡು ಹೋಗ್ತಾಳೆ. ಸಾಯಂಕಾಲ samosa ಬಿರಿಯಾನಿ ಬಹಳ ಚೆನ್ನಾಗಿದೆ ಅಂತ ಅವಳನ್ನು ತುಂಬಾ ಹೊಗಳುತ್ತಾಳೆ ಲಕ್ಷ್ಮಿ. ನಿಜವಾಗಿ ಚೆನ್ನಾಗಿತ್ತ ಲಕ್ಷ್ಮಿ? ನಿಜವಾಗಿ Anamika, ನೀನೇನಾದ್ರೂ samosa ಬಿರಿಯಾನಿ ಹೋಟೆಲ್ ಇಟ್ರೆ ಜನವೆಲ್ಲ ನಿನ್ನ ಹತ್ರನೇ ಕ್ಯೂ ಕಟ್ತಾರೆ. ಅದಕ್ಕೆ ಬಹಳ ದುಡ್ಡು ಬೇಕು. ಆ ದುಡ್ಡು ನಮ್ಮ ಹತ್ರ ಎಲ್ಲಿದೆ? ನೀನು ಚೀಟಿ ಹಾಕಿದ ದುಡ್ಡು ನನ್ನ ಹತ್ರ ಇದೆ. ಇಬ್ಬರು ಸೇರಿ ವ್ಯಾಪಾರ ಶುರು ಮಾಡೋಣವಾ? ಆಗ ನಾವು ಒಬ್ಬರ ಕೆಳಗೆ ಕೆಲಸ ಮಾಡೋ ಅಗತ್ಯವಿಲ್ವಲ್ಲ. ಲಕ್ಷ್ಮಿ ಮಾತಿಗೆ Anamika ಆಲೋಚನೆಯಲ್ಲಿ ಬೀಳ್ತಾಳೆ. ಲಕ್ಷ್ಮಿ ಪದೇ ಪದೇ ಒಪ್ಕೋ ವ್ಯಾಪಾರ ಶುರು ಮಾಡೋಣ ಅಂತ ಹೇಳಿದ್ದರಿಂದ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ samosa ಬಿರಿಯಾನಿ ವ್ಯಾಪಾರವನ್ನು ಶುರು ಮಾಡುತ್ತಾರೆ.
ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಅದೆಲ್ಲ ನೋಡಿ ಅತ್ತೆ ಬಹಳ ಸಂತೋಷ ಪಡ್ತಾಳೆ. ತುಂಬಾ ದುಡ್ಡು ಬರ್ತಾ ಇದೆ ಅಂತ Anamika ಲಕ್ಷ್ಮಿಗೆ ದುಡ್ಡು ಕೊಡುತ್ತಾಳೆ. ಆ ದುಡ್ಡು ಎಲ್ಲವನ್ನು ಲಕ್ಷ್ಮಿ ಶಾರದಳ ಕೈಯಲ್ಲಿ ಇಡುತ್ತಾಳೆ. ಶಾರದಾ ಲಕ್ಷ್ಮಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದಕ್ಕೆ ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಹಾಗೆ ಎಲ್ಲರೂ ಬಹಳ ಸಂತೋಷವಾಗಿರ್ತಾರೆ. ಆ ಸಂತೋಷ ಹೆಚ್ಚು ಕಾಲವಿರ್ಲಿಲ್ಲ. ಹಠಾತ್ತಾಗಿ ಅನಾಮಿಕಳ ತಂದೆ ಸತ್ತು ಹೋಗ್ತಾನೆ. Anamika ಬೋರ್ ಅಂತ ಅಳ್ತಾಳೆ. ವಿಷಯ ತಿಳಿದುಕೊಂಡ ಶಾರದಾ ಅಲ್ಲಿಗೆ ಬರ್ತಾಳೆ. ಮರ್ಯಾದೆಯಾಗಿ ಇಲ್ಲಿಂದ ಹೊರಟೋಗು, ಸತ್ತು ಹೋದ ಮೇಲೆ ಅಣ್ಣ ನೆನಪಿಗೆ ಬಂದ, ಇಷ್ಟು ದಿನ ನೆನಪಿಗೆ ಬರ್ಲಿಲ್ವಾ? Anamika, ಈ ಸಮಯದಲ್ಲಿ ಯಾಕೆ ಹಾಗೆ ಮಾತಾಡ್ತಾ ಇದೀಯಾ? ಹಾಗೆ ಮಾತಾಡ್ಬೇಡ, ತಪ್ಪು. ನಿಂಗೇನು ಗೊತ್ತಿಲ್ಲ ಲಕ್ಷ್ಮಿ, ನೀ ಸುಮ್ನಿರು ಎನ್ನುತ್ತಾ ಅತ್ತೆಯನ್ನು ದುಡ್ಡಿದೆ ಎನ್ನುವ ಪೊಗರು ಎಂದು ಬಹಳ ಮಾತನ್ನು ಅನ್ನುತ್ತಾಳೆ. ಏನ್ ಗೊತ್ತು ಅಂತ ಹಾಗೆ ಮಾತಾಡ್ತಾ ಇದೀಯ Anamika? ನಿಮ್ಮ ಅತ್ತೆ ಇಲ್ದಿದ್ರೆ ನಿಮ್ಮಪ್ಪ ಬದುಕ್ತಾನೆ ಇರ್ಲಿಲ್ಲ. ಆ ದಿನ ನಾನ್ ದುಡ್ಡು ಕೊಟ್ಟೆ ಅಂದಿಯಲ್ಲ, ಹಾಸ್ಪಿಟಲ್ ಅಲ್ಲಿ ಇದ್ರೆ ಆ ದುಡ್ಡು ನಿಮ್ಮ ಅತ್ತಳೆ ನನ್ ಕೈಲಿ ಕೊಡ್ಸಿದ್ಲು. ನೀನು biryani ಹೋಟೆಲ್ ಶುರು ಮಾಡೋದಕ್ಕೆ ದುಡ್ಡು ಕೂಡ ನಿಮ್ಮ ಅತ್ತನೇ ಕೊಟ್ಟಿದ್ದು. ಯಾಕೆ ನೀನು ಕಷ್ಟ ಪಡ್ತಾ ಇದೀಯ ಅನ್ನುವ ಉದ್ದೇಶದಿಂದಲೇ ಅಲ್ವಾ? ಆಕೆಗೆ ದುಡ್ಡಿದೆ ಅನ್ನುವ ಅಹಂಕಾರದಿಂದಲ್ಲ. ತನ್ನ ಗಂಡನ ಮಾತಿಗೆ ಕಟ್ಟು ಬಿದ್ದು ನಿನ್ ಹತ್ರ ಮಾತಾಡೋದು ನಿಲ್ಸಿದ್ಲು. ಪ್ರೇಮ ವಿವಾಹ ಮಾಡ್ಕೊಂಡಿದ್ದು ನಿಮ್ಮ ಅಪ್ಪಂಗೆ ಇಷ್ಟವಿರ್ಲಿಲ್ಲ. ಅದ್ರ ಬಗ್ಗೆ ಜಗಳವಾದಾಗ ಶಾರದಳ ಗಂಡ ನಿನ್ನ ತವರು ಮನೆ ಹತ್ರ ಮಾತಾಡಬಾರ್ದು ಅಂತ ಸತ್ತು ಹೋಗುವವರೆಗೆ ಅಂತ ಭಾಷೆ ತಗೊಂಡಿದ್ದಾನೆ. ಅದಕ್ಕೆ ಇಷ್ಟು ಕಾಲ ನಿನ್ನ ಹತ್ರ ಮಾತಾಡದೆ ಎಷ್ಟು ನರಕ ಅನುಭವಿಸಿದ್ಲೋ ಗೊತ್ತಾ? ಈಗ ಕೂಡ ಇಲ್ಲಿಗೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾಳೋ ನಂಗೆ ಗೊತ್ತು ಎಂದು ಲಕ್ಷ್ಮಿ ನಡೆದ ವಿಷಯವನ್ನು ಹೇಳಿದ್ದರಿಂದ Anamika ಬೋರ್ ಅಂತ ಅಳ್ತಾಳೆ. ಅತ್ತೆಯನ್ನು ಹಿಡಿದುಕೊಂಡು ಕ್ಷಮಾಪಣೆ ಕೇಳ್ಕೊತಾಳೆ. ಇನ್ನು ಆ ನಂತರದ ಕಾರ್ಯಕ್ರಮ ನಡೆದು ಹೋಗುತ್ತೆ. ಹಾಗೆ ದಿನಗಳು ಕಳೆಯುತ್ತದೆ. ಯಾವತ್ತಿನ ಹಾಗೆ ತನ್ನ ವ್ಯಾಪಾರ ಮತ್ತೆ ಶುರು ಮಾಡು ಎಂದು ಅತ್ತೆ ತನಗೆ ಪದೇ ಪದೇ ಹೇಳಿದ್ದರಿಂದ Anamika ಮತ್ತೆ ವ್ಯಾಪಾರ ಶುರು ಮಾಡುತ್ತಾಳೆ. ಅವಳು ನಡೆದಿದ್ದನ್ನ ಮರೆತು ಹೋಗಲಿಕ್ಕೆ ಅತ್ತೆ ಹಾಗೆ ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ದಿನಗಳು ಕಳೆಯುತ್ತಾ ಇರುತ್ತದೆ. ವ್ಯಾಪಾರ ಬಹಳ ಅಭಿವೃದ್ಧಿ ಹೊಂದುತ್ತಾ ಅತ್ತೆ ಸೊಸೆಯರು ಸೇರಿ ಹೋಗಿ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಕೋದಂಡಪುರಿ ಅನ್ನುವ ಒಂದು ಚಿಕ್ಕ ಗ್ರಾಮವಿದ್ದಿತ್ತು. ಆ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರು ಇರ್ತಾ ಇದ್ರು. ಅತ್ತೆ ಶಾರದಾ ಬಹಳ ಬೆಳ್ಳಗಿರ್ತಾಳೆ, Anamika ಬಹಳ ಕಪ್ಪಾಗಿರ್ತಾಳೆ. ಆ ಕಾರಣದಿಂದ ಅತ್ತೆಯವರಿಗೆ ಸೊಸೆ ಅಂದ್ರೆ ನಿಜಕ್ಕೂ ಇಷ್ಟವಿರ್ತಾ ಇರ್ಲಿಲ್ಲ. ಚಿಕ್ಕ ಪುಟ್ಟ ಮಾತಿಗೂ ಅವಳನ್ನ ಬೈತಾ ಇದ್ಲು. Anamika ಅತ್ತೆ ಬೈತಾ ಇದ್ದಾರೆ ಅಂತ ನಿಜಕ್ಕೂ ದುಃಖನೇ ಪಡ್ತಾ ಇರ್ಲಿಲ್ಲ. ನಮ್ಮತ್ತೆನೇ ಅಲ್ವಾ ಅಂತ ಅನ್ಕೋತಾ ಇದ್ಲು. ಒಂದು ದಿನ Anamika ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವಾಗ ಅತ್ತೆ ಮಹಡಿ ಮೇಲಿಂದ ತನ್ನ ರೂಮಿನಿಂದ ಗಟ್ಟಿಯಾಗಿ ಅನಾಮಿಕಳಿಗೆ ಕೇಳುವ ಹಾಗೆ, ಅರೇ ಕಪ್ಪು ಮುಖದವಳೆ, ಎಲ್ಲಿದೆಯೇ? ನಾನು ಈ ದಿನ ಹೊರಗೆ ಹೋಗ್ಬೇಕು ಅಂತ ಹೇಳಿದೆ ಅಲ್ವಾ, ಬೇಗ ಟಿಫಿನ್ ಮಾಡು. ಅತ್ತೆ, ನಿಮ್ಗಾಗಿ ಮಾಡಿದ್ದ ಟಿಫಿನ್ ನಿಮ್ ಮಗ ತಿಂದು ಹೊರಟೋಗಿದ್ದಾರೆ, ಅದಕ್ಕೆ ಅತ್ತೆ ನಾನು ಮತ್ತೆ ನಿಮ್ಗಾಗಿ ತಯಾರು ಮಾಡ್ತಾ ಇದ್ದೀನಿ, ಒಂದೆರಡು ನಿಮಿಷದಲ್ಲಿ ಆಗೋಗುತ್ತೆ. ಎಲ್ರಿಗೂ ಟಿಫಿನ್ ತಯಾರು ಮಾಡ್ಬೇಕು ಅಂತ ನಿಂಗ್ ಗೊತ್ತಿಲ್ವಾ? ಯಾವಾಗ್ಲೂ ಅಳುವನೆ, ಆ ಇದ್ಲು ಮುಖ ಹಾಕೊಂಡಿರ್ತೀಯ. ಹಾಗೆ ಅನಾಮಿಕಳನ್ನು ಬೈತಾ ಇರುವಾಗ ಇಷ್ಟರಲ್ಲಿಯೇ ಅಲ್ಲಿಗೆ ಪ್ರಸಾದ್ ಬರ್ತಾನೆ. ಪ್ರಸಾದ್ ಶಾರದಳ ಜೊತೆ ಮಾತಾಡ್ತಾ, ನಿನಗೆಷ್ಟು ಸಲ ಹೇಳಿದೀನಿ ಶಾರದಾ, ಸುಮ್ ಸುಮ್ನೆ ಅವಳನ್ನ ಬೈಬೇಡ ಅಂತ, ಯಾಕೆ ಬೈತಾ ಇದೀಯಾ? ಇನ್ನೊಂದ್ಸಲ ನನ್ ಮುಂದೆ ಈಗೇನಾದ್ರೂ ಮಾತಾಡಿದ್ರೆ ನಿನ್ನ ಕೈ ಕಾಲು ಮುರಿದಾಕ್ತೀನಿ. ಯಾಕೆ ಇದ್ದ ಮಾತಂದ್ರೆ ಯಾಕೆ ಹಾಗೆ ಉರಿದ್ ಬೀಳ್ತೀರಾ ಎಂದು ಬಹಳ ಕೋಪದಿಂದ ಅನ್ನುತ್ತಾಳೆ. ಅವನು ನಿನ್ನನ್ ಬದಲಾಯಿಸೋದು ಬಹಳ ಕಷ್ಟ ಅಂತ ಅನ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಅತ್ತೆಗೆ ಆಕೆ ಟಿಫಿನ್ ಕೊಡ್ತಾಳೆ. ಟಿಫಿನ್ ತಗೊಂಡೋಗಿ ಕೊಡ್ತಾಳೆ. ಆಕೆ ಟಿಫಿನ್ ಮಾಡ್ತಾ ಇರುವಾಗ ಇಷ್ಟರಲ್ಲಿ ಕಾಲಿಂಗ್ ಬೆಲ್ ಮೊಳಗುತ್ತೆ. ನಿಂತ್ಕೊಂಡು ನನ್ ಮುಖ ಏನ್ ನೋಡ್ತೀಯೇ, ಹೋಗು ಯಾರು ಅಂತ ನೋಡು. Anamika ಸರಿ ಎಂದು ಹೇಳಿ ಕೆಳಗೆ ಬರುತ್ತಾಳೆ. ಬಾಗಿಲು ತೆಗೆದು ನೋಡುವಾಗ ಎದುರಿನಲ್ಲಿ ಅತ್ತೆಯವರ ಸ್ನೇಹಿತರು ಇಬ್ಬರು ಕಾಣಿಸ್ತಾರೆ. ಅವ್ರು ಯಾರು ಅನಾಮಿಕಗೆ ಗೊತ್ತಿಲ್ಲ. ಯಾರು ಬೇಕು ರೀ ನಿಮ್ಗೆ? ನಾವಿಬ್ಬರು ಶಾರದಾ ಸ್ನೇಹಿತರು, ನೀನ್ ಯಾರಮ್ಮ ಎಂದು ಅವರು ಕೇಳಿದಾಗ ಉತ್ತರ ಹೇಳುತ್ತಾ ಇರುವಾಗ ತಕ್ಷಣ ಶಾರದಾ ಅಲ್ಲಿಗೆ ಬರ್ತಾಳೆ. ನಮ್ಮನೆ ಕೆಲ್ಸದವಳು ಅರುಣ, ನಿನಗ್ ಕೂಡ ಅಂತಹ ಕೆಲ್ಸದವಳು ಬೇಕು ಅಂದ್ರೆ ಹೇಳು, ಒಳ್ಳೆ ಕೆಲ್ಸದ ಹುಡುಗಿ ನೋಡ್ತೀನಿ. ಈ ಹುಡುಗಿ ಕೆಲ್ಸ ಚೆನ್ನಾಗಿ ಮಾಡ್ತಾಳೆ, ಮನೆ ಕೆಲ್ಸದವಳು ನಮ್ಮನೇಲಿ ಕೂಡ ಇದ್ದಾಳೆ. ಅದು ಸರಿ, ನಿನ್ನ ಮಗ ಸೊಸೆಯಲ್ಲಿ ಅವರಿಬ್ರು ಬೆಂಗಳೂರಲ್ಲಿ ಕೆಲ್ಸ ಮಾಡ್ತಾ ಇದ್ದಾರಲ್ಲ, ಅಷ್ಟಕ್ಕೂ ನೀವೇನು ಹೇಳ್ದೆ ಕೇಳ್ದೆ ಬಂದಿದ್ದೀರಾ? ಈ ಊರಿನಲ್ಲಿರುವ ಕಲ್ಯಾಣ ಮಂಟಪದಲ್ಲಿ ಏನೋ ಮ್ಯಾಜಿಕ್ ಶೋ ಮಾಡ್ತಾ ಇದ್ದಾರಂತೆ, ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಸಾಯಂಕಾಲ ನಾಲ್ಕು ಗಂಟೆಗಂತೆ. ನಿಂಗೆ ತಿಳಿಯದೇ ಇರಲ್ವಲ್ಲ, ಅಂತದಕ್ಕೆ ನಾವು ಹೋಗಲ್ಲ ಬಿಡು. ಇಲ್ಲ ಶಾರದಾ, ನೀನು ತಪ್ಪದೇ ಬರ್ಬೇಕು. ಯಾಕೆ ಅಂದ್ರೆ ಅಲ್ಲಿಗೆ ಬಂದವನು ಬಹಳ ಅದ್ಭುತ ಮಾಡ್ತಾನಂತೆ, ನಮ್ಮ ಅಂದವನ್ನು ಹೆಚ್ಚು ಮಾಡ್ತಾನಂತೆ, ಅಲ್ಲಿಗೆ ನಾವು ತಪ್ಪದೇ ಹೋಗ್ಬೇಕು. ಅದಕ್ಕೆ ಶಾರದಾ ಸರಿ ಎಂದು ಅನ್ನುತ್ತಾಳೆ. ಇನ್ನು ಸಾಯಂಕಾಲ ಎಲ್ಲರೂ ಕಲಿತು ಹೋಗುತ್ತಾ ಇರುವಾಗ, ಏನೇ ಆ ಕೆಲ್ಸದವಳೊಬ್ಳನ್ನೇ ಮನೇಲಿ ಬಿಟ್ಟು ಹೋಗ್ತೀಯಾ? ಮೊದಲೇ ದಿನಗಳು ಚೆನ್ನಾಗಿಲ್ಲ, ಎಲ್ಲ ದೋಚ್ಕೊಂಡು ಹೋದ್ರೆ ಕಷ್ಟಪಡ್ತೀಯಾ, ಆಕೆನ್ ಕೂಡ ಬಾ ಅಂತ ಹೇಳು. ಅದ್ರ ಅಗತ್ಯ ಇಲ್ಲ ಬಿಡು, ಆ ಹುಡುಗಿ ಮೇಲೆ ನಂಗ್ ನಂಬಿಕೆ ಇದೆ, ಕಳ್ತನ ಏನು ಮಾಡೋದಿಲ್ಲ ಬಿಡಿ, ಮಾ ಹೋಗೋಣ. ಅವರು ಮೊದ್ಲು ಹಾಗೆ ಇರ್ತಾರೆ, ಆಮೇಲೆ ಹಸುವೆ ಹಿಡ್ಕೊಂಡ್ರ ಮೇಲೆ ಏನ್ ಹೇಳು, ಆಕೆ ಕೂಡ ನಮ್ ಜೊತೆ ಬಂದ್ರೆ ನಷ್ಟವೇನಿಲ್ಲಲ್ಲ, ಬಾ ಅಂತ ಹೇಳು. ಅರುಣಳ ಮಾತು ಶಾರದಾ ಕೇಳಿ ಅನಾಮಿಕಳನ್ನು ಕೂಡ ತನ್ನ ಜೊತೆ ಬಾ ಅಂತ ಹೇಳ್ತಾಳೆ. ಇನ್ನು Anamika ಕೂಡ ಅವರ ಜೊತೆ ಹೋಗಬೇಕಾಗಿ ಬರುತ್ತೆ. ಇನ್ನು ಎಲ್ಲರೂ ಸೇರಿ ಅಲ್ಲಿಗೆ ಹೋಗುತ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ಏನೋ ಮ್ಯಾಜಿಕ್ ಮಾಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಒಂದು ದೊಡ್ಡ ಕನ್ನಡಿ ತಂದಿಡುತ್ತಾನೆ. ನಿಮ್ಮ ಎಲ್ಲರಲ್ಲಿಯೂ ಒಬ್ಬಳು ಬಹಳ ಅಂದವಾದ ಹುಡುಗಿ ಇದ್ದಾಳೆ, ಆ ಹುಡುಗಿಯನ್ನು ನಾನು ಈಗ ಕರಿತೀನಿ. ಆಕೆ ಎಷ್ಟು ಅಂದವಾಗಿದ್ದಾಳೋ ನೀವು ನಿಜಕ್ಕೂ ಊಹಿಸಲಾರರು. ಆ ಮಾತು ಕೇಳುತ್ತಲೇ ಅಲ್ಲಿ ಇರೋವರೆಲ್ಲರೂ ಬಹಳ ಆಸಕ್ತಿಯಿಂದ ಯಾರನ್ನ ಕರೀತಾರೋ ಅಂತ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಅವನು ಅನಾಮಿಕಳ ಕಡೆ ನೋಡ್ತಾನೆ. ಅವನು ಅನಾಮಿಕಳನ್ನೇ ಕರಿತಾನೆ. ಅಲ್ಲಿರುವವರೆಲ್ಲರೂ ಕೂಡ ದೊಡ್ಡ ದೊಡ್ಡಾಗಿ ಕೇಕೆ ಹಾಕುತ್ತಾ ಕಪ್ಪಾಗಿರುವ ಹುಡುಗಿನ ಕರಿತಾ ಇದೆಯಾ ಏನೋ ಎಂದು ದೊಡ್ಡ ದೊಡ್ಡದಾಗಿ ಅರಚ್ತಾ ಇರ್ತಾರೆ. ಸ್ವಲ್ಪ ಸಮಯ ಅರಚದೇ ಇರಿ, ನೀವೇ ನಾನು ಮಾಡುವ ಮಹಾಜಾಲವೇನು ಅಂತ ನೋಡ್ತಾ ಇರ್ತೀರಾ. ಅದಕ್ಕೆ ಅಲ್ಲಿರುವ ಆಡಿಯನ್ಸ್ ಎಲ್ಲರೂ ಸರಿ ಅಂತ ನೋಡ್ತಾ ಇರ್ತಾರೆ. ಅನಾಮಿಕಳಿಗೆ ಮೆಜಿಷಿಯನ್ ಒಂದು ಡ್ರೆಸ್ ಕೊಡ್ತಾನೆ. ಆ ಡ್ರೆಸ್ ಅನ್ನು ಹಾಕಿಕೊಂಡು ಬಾ ಅಂತ ಹೇಳ್ತಾನೆ. Anamika ಸರಿ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಒಂದು ರೂಮಿನೊಳಗೆ ಹೋಗುತ್ತಾಳೆ. ಆ ನಂತರ ಮೆಜಿಷಿಯನ್ ಅಲ್ಲಿರುವವರೆಲ್ಲರ ಜೊತೆ, ನೋಡಿ ಈಗ ಏನ್ ನಡೆಯುತ್ತೋ ಅಂತ. ಆ ಹುಡುಗಿ ವಸ್ತ್ರಗಳು ಹಾಕಿಕೊಂಡು ಈ ಕನ್ನಡಿಯೊಳಗೆ ನೋಡುತ್ತಲೇ ನಿಜಕ್ಕೂ ತಾನು ಎಷ್ಟು ಅಂದವಾಗಿದ್ದಾಳೋ ಎನ್ನುವುದು ನಿಮಗೆ ಅರ್ಥವಾಗುತ್ತೆ. Anamika ಮೆಜಿಷಿಯನ್ ಕೊಟ್ಟ ಬಟ್ಟೆಗಳನ್ನು ಹಾಕಿಕೊಂಡು ಅಲ್ಲಿಗೆ ಬರ್ತಾಳೆ. ಆಕೆಯನ್ನು ಕನ್ನಡಿ ಮುಂದೆ ನಿಂತ್ಕೊಂತ ಅವನು ಹೇಳ್ತಾನೆ. Anamika ಹೋಗಿ ಕನ್ನಡಿ ಮುಂದೆ ನಿಲ್ತಾಳೆ. Anamika ಹಾಗೆ ಕನ್ನಡಿ ಮುಂದೆ ನಿಂತ ತಕ್ಷಣ ಬಹಳ ಅಂದವಾದ ಹುಡುಗಿಯಾಗಿ ಆ ಕನ್ನಡಿಯಲ್ಲಿ ಕಾಣಿಸ್ತಾಳೆ. ಆಕೆ ಕಾಂತಿಯುತವಾದ ಯುವರಾಣಿ ಹಾಗೆ ಕಾಣಿಸ್ತಾ ಇರ್ತಾಳೆ. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗ್ತಾರೆ. ನೋಡಿ, ಅಂದ ಅನ್ನೋದು ಮನಸ್ಸಿಗೆ ಸಂಬಂಧಿಸಿದ್ದು. ಹೊರಗಿರುವ ಬಣ್ಣವನ್ನು ಹಿಡಿದು ಈ ಕನ್ನಡಿ ಸುಳ್ಳು ಹೇಳೋದಿಲ್ಲ. ಮನಸ್ಸು ಎಷ್ಟು ಅಂದವಾಗಿರುತ್ತೋ ಆ ಅಂದ ಎಲ್ಲ ಹಾಗೆ ಹೊರಗೆ ಕಾಣಿಸುತ್ತೆ ಎಂದು ಹೇಳುತ್ತಾನೆ ಆ ಮೆಜಿಷಿಯನ್. ನಿಜಕ್ಕೂ ತುಂಬಾ ಅದ್ಭುತವಾದ ವಿಷಯ ಶಾರದಾ, ನಿಜವಾಗಿ ಆ ಹುಡುಗಿ ಬಹಳ ಒಳ್ಳೆಯವಳು, ನೀನು ಹೇಳಿದ್ದು ನಿಜಾನೇ ಎನ್ನುತ್ತ ಶಾರದಾ ಸ್ನೇಹಿತರು ಶಾರದಳನ್ನ ಹೊಗಳ್ತಾ ಇರ್ತಾರೆ. ಇನ್ನು ಈಗ ಯಾರು ಈ ಕನ್ನಡಿ ಮುಂದೆ ಬರ್ತಾರೋ ನೀವೇ ಹೇಳಿ ಎಂದು ಆ ಮೆಜಿಷಿಯನ್ ಎಲ್ಲರನ್ನು ಕೇಳ್ತಾನೆ. ಬಹಳ ಜನ ತಾನು ಮುಂದಕ್ಕೆ ಬರೋದಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಮಂದಿ ಹೋಗ್ತಾರೆ, ಆದ್ರೆ ಅವರ ಅಂದವಾಗಿ ಏನು ಕಾಣಿಸೋದಿಲ್ಲ. ಆಗ ಅರುಣ, ಶಾರದಾ ನೀನ್ ಹೋಗು, ನೀನ್ ಹೋಗು ಶಾರದಾ, ನೀನೇ ಹೋಗು ಎಂದು ಗಟ್ಟಿ ಗಟ್ಟಿಯಾಗಿ ಕೂಗ್ತಾ ಇರ್ತಾರೆ. ಶಾರದಳಿಗೆ ಇಷ್ಟವಿಲ್ಲದಿದ್ದರೂ ಕೂಡ ಆಕೆ ಹೋಗಿ ಆ ಬಟ್ಟೆ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತ್ಕೋತಾಳೆ. ಆಗ ಶಾರದಾ ಬಹಳ ಕಪ್ಪಾಗಿ ಎಷ್ಟೋ ವಿಕಾರವಾಗಿ ಕಾಣಿಸ್ತಾಳೆ. ಅದನ್ನು ನೋಡಿ ಅಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗ್ತಾರೆ. ಇದೆಲ್ಲ ಮೋಸ, ಮೋಸ ಇಲ್ಲ, ಏನೂ ಇಲ್ಲ. ಬೇಕು ಅಂದ್ರೆ ಈ ಬಟ್ಟೆನ ನೀವೇ ಇಟ್ಕೊಳ್ಳಿ. ನಿಮ್ಮ ಮನಸ್ಸು ಎಷ್ಟು ಚೆನ್ನಾಗಿ ಆಲೋಚಿಸುತ್ತೋ ನೀವು ಅಷ್ಟೇ ಅಂದವಾಗಿ ಕಾಣಿಸ್ತೀರಾ ಎಂದು ಆ ಮೆಜಿಷಿಯನ್ ಹೇಳಿದ್ದರಿಂದ ಶಾರದಾ ಸರಿ ಎನ್ನುತ್ತಾಳೆ. ಅವನಿಗೆ ಸ್ವಲ್ಪ ದುಡ್ಡು ಕೊಟ್ಟು ಆ ಡ್ರೆಸ್ ಅನ್ನ ಮನೆಗೆ ತಗೊಂಡು ಹೋಗ್ತಾಳೆ. ಶಾರದಾ ಪ್ರತಿದಿನವೂ ಆ ಡ್ರೆಸ್ ಅನ್ನ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತಿರ್ತಾ ಇದ್ಲು. ಆದರೆ ಆಕೆ ವಿಕಾರವಾಗಿ ಅಂದಹೀನವಾಗಿ ಕಾಣಿಸ್ತಾ ಇರ್ತಾಳೆ. ಯಾಕೆ ನಾನಿಷ್ಟು ವಿಕಾರವಾಗಿ ಕಾಣಿಸ್ತಾ ಇದ್ದೀನಿ? ನಿಜಕ್ಕೂ ನಾನು ಯಾಕೆ ಹೀಗೆ ಕಾಣಿಸ್ತಾ ಇದ್ದೀನಿ ಅಂದ್ರೆ ನಾನು ನನ್ನನ್ನ ಬದಲಾಯಿಸ್ಕೋಬೇಕು ಅನ್ನೋ ಮಾತು. ಮೊದಲು ಅನಾಮಿಕಳನ್ನು ಬೈಯೋದನ್ನು ಬಿಡ್ಬೇಕು, ಆಮೇಲೆ ಇದು ಕೆಲ್ಸ ಮಾಡುತ್ತಾ ಅಲ್ವಾ ನೋಡೋಣ ಎಂದು ಶಾರದಾ ಅಂದುಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಅನಾಮಿಕಳನ್ನ ಮನಸ್ಸಿನಲ್ಲಾಗಲಿ ಹೊರಗಾಗಲಿ ನಿಜಕ್ಕೂ ಬೈತಾನೇ ಇರ್ಲಿಲ್ಲ. ಅನಾಮಿಕಳನ್ನ ಪ್ರೇಮದಿಂದ ನೋಡಲಿಕ್ಕೆ ಶುರು ಮಾಡ್ತಾಳೆ. ಒಂದು ವಾರ ಕಳೆದ ನಂತರ ಆ ಬಟ್ಟೆ ಶಾರದಾ ಮತ್ತೆ ಹಾಕೋತಾಳೆ. ಆಗ ಶಾರದಾ ಸ್ವಲ್ಪ ಅಂದವಾಗಿ ಕಾಣಿಸುತ್ತಾಳೆ. ನಿಜವಾಗಿಯೂ ಇದು ಮಾಯಾ ಡ್ರೆಸ್, ಈಗ ನನಗೆಲ್ಲ ಅರ್ಥವಾಗ್ತಾ ಇದೆ. ಕೇವಲ ನಾನು ಅನಾಮಿಕಳ ಮೇಲಿಂದ ಕೋಪದಿಂದನೇ ವಿಕಾರವಾಗಿ ಕಾಣಿಸ್ತಾ ಇದ್ದೀನಿ. ಈ ದಿನದಿಂದ ಅವಳನ್ನ ಒಂದು ಮಾತು ಕೂಡ ಅನ್ನಲ್ಲ ಎಂದು ಬಲವಾಗಿ ನಿರ್ಣಯಿಸಿಕೊಳ್ಳುತ್ತಾಳೆ. ಆ ದಿನದಿಂದ ಸೊಸೆ ಅನಾಮಿಕಳ ಜೊತೆ ಬಹಳ ಪ್ರೇಮದಿಂದಿರುತ್ತಾಳೆ. ಅದೆಲ್ಲ ನೋಡಿದ Anamika ಕೂಡ ಬಹಳ ಆಶ್ಚರ್ಯ ಹೋಗಿ ತನ್ನ ಮನಸ್ಸಲ್ಲಿ ಹೀಗಂದ್ಕೋತಾಳೆ, ಕಳೆದ ಕೆಲವು ದಿನದಿಂದ ನೋಡ್ತಾ ಇದ್ದೀನಿ, ನಮ್ಮ ಅತ್ತೆಯಲ್ಲಿ ಬದಲಾವಣೆ ತುಂಬಾ ಕಾಣಿಸ್ತಾ ಇದೆ. ನನ್ನನ್ನ ಒಂದು ಮಾತು ಕೂಡ ಅಂತ ಇರ್ಲಿಲ್ಲ, ಪ್ರೇಮದಿಂದ ನೋಡ್ಕೊತಾ ಇದ್ದಾಳೆ ಯಾಕೋ ಎಂದು ಅಂದುಕೊಳ್ಳುತ್ತಾಳೆ. ಹೀಗೆ ದಿನ ಕಳೆಯುತ್ತಾ ಇರುತ್ತದೆ. ಪ್ರತಿದಿನ ಕೂಡ ಆ ಮಾಯಾ ಡ್ರೆಸ್ ಹಾಕಿಕೊಂಡು ಶಾರದಾ ಕನ್ನಡಿಯಲ್ಲೇ ನೋಡ್ಕೊತಾ ಇರ್ತಾಳೆ. ಮೊದಲಿನಲ್ಲಿ ಇದ್ದುದಕ್ಕಿಂತ ಈಗ ಇದ್ದಿದ್ದಕ್ಕಿಂತಲೂ ಶಾರದಳಲ್ಲಿ ಬಹಳ ಬದಲಾವಣೆ ಇರುತ್ತೆ. ಆದರೆ ಪೂರ್ತಿಯಾಗಂತೂ ಇನ್ನೂ ಬದಲಾವಣೆ ಕಾಣಿಸ್ತಾ ಇರ್ಲಿಲ್ಲ.
ಇನ್ನು ನಾನು ಬದಲಾಯಿಸಿಕೊಳ್ಳೋದು ಏನಿದೆಯಪ್ಪ ಎಂದು ಆಲೋಚಿಸುವಾಗ ತನ್ನ ಸ್ನೇಹಿತೆಯರಿಗೆ Anamika ತನ್ನ ಮನೆಯಲ್ಲಿ ಕೆಲಸದವಳು ಅಂತ ಹೇಳಿದ ಮಾತು ನೆನಪಿಗೆ ಬರುತ್ತೆ. ತಕ್ಷಣ ಅವರಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಕರೀತಾಳೆ ಶಾರದಾ. ಅವರು ಶಾರದಳ ಮನೆಗೆ ಬರ್ತಾರೆ. ಏನಾಯ್ತು ಶಾರದಾ, ಯಾಕೆ ನಮ್ಮ ಮನೆಯಲ್ಲಿ ಬಾ ಅಂತಂದೆ? ನಿಮ್ಮೆಲ್ಲರಿಗೂ ನಾನೊಂದು ನಿಜ ಹೇಳ್ಬೇಕು. ಅವರು ಏನೋ ಎಂದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇನ್ನು ಆಗ ಶಾರದಾ ಅನಾಮಿಕಳನ್ನ ಕರಿತಾಳೆ. ನಾನು ಆ ದಿನ ನಿಮ್ ಜೊತೆ ಸುಳ್ಳು ಹೇಳ್ದೆ, ಆಕೆ ನನ್ ಸೊಸೆ Anamika ಕಪ್ಪಾಗಿದ್ದಾಳೆ ಅಂತ ನೀವೆಲ್ಲಿ ನನ್ನನ್ನ ವ್ಯಂಗ್ಯ ಮಾಡ್ತೀರಾ ಅಂತ ನಾನು ಅವಳನ್ನ ನನ್ನ ಮನೆ ಕೆಲಸದವಳು ಅಂತ ಸುಳ್ಳು ಹೇಳ್ದೆ. ಅವಳ ಮನಸ್ಸಿಗೆ ದುಃಖ ಕೊಟ್ಟೆ. ಅದಕ್ಕೆ ಆ ತಪ್ಪನ್ನ ಸರಿ ಹೊಂದಿಸ್ಕೋಬೇಕು ಅಂತ ನಿಮ್ಮೆಲ್ಲರನ್ನು ಬಾ ಅಂತ ಕರೆಸ್ದೆ. ಶಾರದಳನ್ನು ಶಾರದಳ ಸ್ನೇಹಿತರು ಬೈತಾರೆ. ನೋಡು ಶಾರದಾ, ನೀನು ನಮ್ಮ ಸ್ನೇಹಿತೆಯಾಗಿದ್ದರಿಂದ ಹೇಳ್ತಾ ಇದ್ದೀನಿ, ನಮ್ ಸೊಸೆಂದ್ರು ಕೂಡ ಕಪ್ಪಗಿದ್ದಾರೆ, ಆದ್ರೆ ಅವರ ಮನಸ್ಸು ಬಂಗಾರ. ಆದ್ರೆ ನಿನ್ ಸೊಸೆಗಿಂತ ಬಂಗಾರವೇನಲ್ಲ, ನಿನ್ನ ಸೊಸೆ ಬಹಳ ಒಳ್ಳೆಯವಳು. ಆ ದಿನ ಅಷ್ಟು ಮಾತಾಡ್ತಾ ಇದ್ರು ಬಾಯಿ ಕೂಡ ಅಲ್ಲಾಡ್ಸದೆ ಇದ್ದ ದುಃಖವನ್ನೆಲ್ಲ ತನ್ನ ಗಂಟಲೊಳಗೆ ನುಂಗಿದ್ಲು. ಇಂತಹ ದೊಡ್ಡ ಸೊಸೆ ಸಿಕ್ಕೋದು ನಿಂಗೆ ಅದೃಷ್ಟ ಶಾರದಾ ಎಂದು ಅನ್ನುತ್ತಾರೆ. ಆಗ ಶಾರದಾ ಹೌದು ಎಂದು ಅನಾಮಿಕಳನ್ನು ಆಲಂಗಿಸಿಕೊಂಡು ಅವಳಿಗೆ ಕ್ಷಮಾಪಣೆ ಹೇಳುತ್ತಾಳೆ. ಆಗ ವಿಚಿತ್ರವಾಗಿ ಮಾಯಾ ಡ್ರೆಸ್ ಬರುತ್ತೆ. ಒಂದು ಕನ್ನಡಿ ಅವಳ ಮುಂದೆ ಪ್ರತ್ಯಕ್ಷವಾಗುತ್ತೆ. ಆ ಕನ್ನಡಿಯಲ್ಲಿ ಅತ್ತೆ ಬಹಳ ಅಂದವಾಗಿ ಕಾಣಿಸ್ತಾ ಇರ್ತಾಳೆ. ಅದನ್ನು ನೋಡಿದ ಶಾರದಾ ದುಃಖ ಪಡುತ್ತಾ ಹೀಗಂತಾಳೆ, ನಾನು ಬಹಳ ಅಂದವಾಗಿ ಕಾಣಿಸ್ತಾ ಇದ್ದೀನಿ, ನನ್ ಮನಸ್ಸು ಬಹಳ ಸ್ವಚ್ಛವಾಗಿದೆ, ಇನ್ಮೇಲಿಂದ ನಾನು ಯಾವತ್ತೂ ಹೀಗೆ ಇರ್ತೀನಿ ಎಂದು ಆನಂದ ಬಾಷ್ಪ ಕೂರಿಸುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ರಮೇಶ್ ಪ್ರಸಾದ್ ಕೂಡ ಬರುತ್ತಾರೆ. ಕನ್ನಡಿಯಲ್ಲಿ ಆ ಮಾಯಾ ಛಾಯೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅನಾಮಿಕಳಿಂದ ನಡೆದ ವಿಷಯವನ್ನೆಲ್ಲ ತಿಳಿದುಕೊಳ್ಳುತ್ತಾರೆ. ಅಮ್ಮ, ಬಹಳ ಸಂತೋಷವಾಗಿದೆ ಅಮ್ಮ ನಿನ್ನ ನೋಡ್ತಾ ಇದ್ರೆ, ಯಾಕೆಂದ್ರೆ ನಿನ್ನ ಮನಸ್ಸಿನಲ್ಲಿ ಈಗ ಎಂತಹ ಭೇದನೂ ಇಲ್ಲ. ಅನಾಮಿಕಳನ್ನು ಅದ್ಭುತವಾಗಿ ನೋಡ್ಕೊತಾ ಇದೀಯಾ, ನನ್ಗಷ್ಟೇ ಸಾಕು. ಇನ್ನು ಪ್ರಸಾದ್ ಕೂಡ ಅವನನ್ನು ಹೊಗಳುತ್ತಾನೆ. ಶಾರದ ಕೂಡ ಅವರ ಮಾತಿಗೆ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಅಲ್ಲಿ ಬಂದವರೆಲ್ಲರಿಗೂ Anamika ಸಂತೋಷವಾಗಿ ಊಟ ಕೊಡುತ್ತಾಳೆ. ಎಲ್ರೂ ತಿಂದು ಅನಾಮಿಕಳ ಅಡುಗೆ ಎಷ್ಟೋ ಅದ್ಭುತವಾಗಿದೆ ಎಂದು ಮೆಚ್ಚಿಕೊಂಡು, ಚ ನೀನು ನಿನ್ನ ಅತ್ತೆ ಹಾಗೆ ಅಡುಗೆ ಮಾಡ್ತಾ ಇದೀಯಾ ಅಂತ ಹೇಳಿ ಹೊರಟೋಗ್ತಾರೆ. ಇನ್ನು ಆ ಮಾತಿಗೆ ಅಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಆ ನಂತರ ಎಲ್ಲರಿಗೂ ಬೀಳ್ಕೊಡುಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅತ್ತೆ ಸೊಸೆಯರ ಆಗಿನಿಂದ ಎಂತಹ ಭೇದಾಭಿಪ್ರಾಯವೂ ಇಲ್ಲದೆ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.